ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯ ಆಯಸ್ಸು ಪೂರ್ತಿ ಬದುಕಬೇಕಂದ್ರೆ ಮನುಷ್ಯನಿಗೆ ಶಾಸ್ತ್ರಗಳ ಅನುಸಾರವಾಗಿ ಜಾತಕ ಕರ್ಮಗಳು ಅಂತ ಮಾಡಲಾಗುತ್ತೆ. ಮನುಷ್ಯ ಹುಟ್ಟಿದಂಥ ಸಂದರ್ಭದಲ್ಲಿ ಹೆಸರು ಇಡ್ತಕ್ಕಂಥದ್ದಾಗಿರ್ಬೋದು, ಶುದ್ಧೀಕರಣ ಆಗಿರಬಹುದು, ಹಾಗೆ ಆ ಕುಟುಂಬಗಳಿಗೆ ಸಂಬಂಧಪಟ್ಟಂತೆ ಏನಾದರೂ ಶಾಪ ಪಾಪಗಳಿದ್ರೆ ಅದನ್ನು ದೂರಗೊಳಿಸ್ತಕ್ಕಂಥದ್ದಾಗಿರ್ಬೋದು. ಒಟ್ಟಾರೆಯಾಗಿ ಜಾತಕ ಕರ್ಮಗಳು ಅಂತ ನಾವು ಕರಿತೇವೆ. ಆ ಸಂದರ್ಭದಲ್ಲಿ ಹಲವು ಕಾರ್ಯಗಳನ್ನು ಮಾಡಲಾಗತ್ತೆ. ಈ ವಿಡಿಯೋದಲ್ಲಿ ವಿಚಾರಗಳನ್ನು ತಾವು ಗಮನಿಸಿದ್ರೆ ಗೊತ್ತಾಗ್ಬಿಡುತ್ತೆ. ಆ ಜಾತಕ ಕರ್ಮಗಳಲ್ಲಿ ಒಂದು ಕರ್ಮಗಳನ್ನ ಕೂಡ ಅಳವಡಿಸಲಾಗುತ್ತೆ. ಅದು ನಾಮಕರಣದ ಸಂದರ್ಭದಲ್ಲೂ ಅಥವಾ ಶುದ್ಧೀಕರಣದ ಸಂದರ್ಭದಲ್ಲೂ ಜೀವಕ್ಕೆ ಅಳವಡಿಸಲಾಗುತ್ತೆ. ಆ ಕಾರಣದಿಂದ ಜೀವ ಆಯಸ್ಸು ಪೂರ್ತಿ ಉಳಿಯಲು ಸಾಧ್ಯ ಆಗತ್ತೆ. ಇಲ್ಲದಿದ್ರೆ ಆಯಸ್ಸು ಪೂರ್ತಿ ಇರೋದಿಲ್ಲ ಆ ಜೀವ. ಒಂದು 100 ವರ್ಷ ಆಯಸ್ಸು ತಂದಿದ್ರೆ ಅದರಲ್ಲಿ ಕನಿಷ್ಠ ಪಕ್ಷ ಹೆಣ್ಮಕ್ಳಾಗಿರ್ಬೋದು ಗಂಡು ಮಕ್ಳಾಗಿರ್ಬೋದು, ಅವರವರ ಆಚರಣೆಗೆ ಅನುಸಾರವಾಗಿ 10 ವರ್ಷ 20 ವರ್ಷ ಹಿಂಗಂತೂ ಡಿಕ್ರೀಸ್ ಅಂತೂ ಮಾಡ್ಕೊಂಡು ಸತ್ತೋಗ್ತಾರೆ. ಪೂರ್ಣ ಆಯಸ್ಸಿನ ರೀತಿಯಲ್ಲಿ ಅವರಿಗೆ ಬದುಕಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾದ್ರೆ ಅಂತ ಯಾವ ನೈಸರ್ಗಿಕ ಆಚರಣೆ, ಮನುಷ್ಯನ ನೈಸರ್ಗಿಕ ಆಚರಣೆ ಆ ಕಾರ್ಯ ಮಾಡದೇ ಇದ್ರೆ ಮನುಷ್ಯನ ಜೀವಕ್ಕೆ ಹಾನಿಯಾಗುತ್ತೆ ಮತ್ತು ಆಯಸ್ಸು ನಷ್ಟ ಆಗುತ್ತೆ. ಅಂದ್ರೆ ಈ ವಿಡಿಯೋದಲ್ಲಿ ತಿಳಿಯೋಣ. ಒಟ್ಟಾರೆಯಾಗಿ ದೇಹ, ಜೀವ, ಜೀವದ ಆಂತರಿಕ ಘಟನೆಗಳು, ಸೂಕ್ಷ್ಮ ಶರೀರ, ಸೂಕ್ಷ್ಮ ಶರೀರಕ್ಕೆ ಅನುಗುಣವಾಗಿ ಇರ್ತಕ್ಕಂತಹ ಕಾರಣ ಶರೀರ, ಇವುಗಳ ಕಾರ್ಯ, ಲಕ್ಷಣ, ಈ ಅಂಶಗಳೊಂದಿಗೆ ಈ ಮನುಷ್ಯನ ಜೀವನ, ಇದರ ಅಂತರ್ಗತದಲ್ಲಿ ಮನುಷ್ಯ ಮಾಡಬೇಕಾದಂಥ ಕಾರ್ಯ. ಈಗಲೇ ಹೇಳ್ಬಿಡ್ತಾ ಇದ್ದೆ ವಿಷಯ ಏನಂತ. ಉದಾಹರಣೆಗಳ ಸಹಿತ ಹೇಳೋದಿದ್ರೆ, ಹೇಳ್ದೆ ಇದ್ರೆ, ಹೇಳೋದಿದ್ರೆ ಅಲ್ಲ, ಉದಾಹರಣೆಗಳ ಸಹಿತ ಹೇಳ್ದೆ ಇದ್ರೆ ಇದಕ್ಕೆ ಹಲವು ಪ್ರಶ್ನೆಗಳು ಬಂದ್ಬಿಡ್ತಾವೆ, ಇವ್ರು ಏನೋ ಹೇಳ್ತಾವ್ರ ಅಂತ. ಹಾಗಾಗಿ ಉದಾಹರಣೆಗಳ ಸಹಿತ ಹೇಳ್ಬಿಡ್ತಾರೆ, ಆ ಪ್ರಶ್ನೆಗಳು ಬರೋದಿಲ್ಲ, ಬದಲಿಗೆ ವಿಷಯಗಳು ನಿಮ್ಗೆ ಅರ್ಥ ಆಗುತ್ತೆ. ಹಾಗಾಗಿ ಮನುಷ್ಯ ಈ ಆಚರಣೆಯನ್ನ ಮಾಡದಿದ್ರೆ ಜೀವನ ಪರ್ಯಂತ ತನ್ನ ಆಯಸ್ಸನ್ನ ಉಳಿಸ್ಕೊಳ್ಳಲು ಸಾಧ್ಯ ಆಗೋದಿಲ್ಲ. ಜೀವ ಅವಶ್ಯಕತೆಗೆ ಮಿಗಿಲಾಗಿ ಕಾರ್ಯವನ್ನು ಮಾಡ್ಲಿಕ್ಕೆ ಆಗೋದಿಲ್ಲ ಮತ್ತು ಇರ್ತಕ್ಕಂತಹ ಆಯಸ್ಸಿನ ಪೂರ್ಣ ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ, ಅದಕ್ಕಿಂತ ಮುಂಚಿತವಾಗಿ ಹಾನಿಗೊಳಗಾಗುತ್ತೆ. ಹಾಗಾದ್ರೆ ಅದೇನು ಅಂತಹದ್ದೇನು ಮನುಷ್ಯನ ಆಯಸ್ಸನ್ನ ಪೂರ್ಣ ಆಯಸ್ಸಿನವರೆಗೂ ಕೂಡ ಬದುಕಿಸುತ್ತೆ? ಹಣನ, ಆಹಾರನ, ವಸ್ತುನ, ಮನೇನ, ಪ್ರೀತಿ ಪ್ರೇಮನ, ಮಕ್ಕಳ, ತಂದೆ ತಾಯಿನ, ಸ್ನೇಹಿತರ, ಬಂಧು ಬಳಗನ, ಚಿನ್ನ ವೈಡೂರ್ಯ, ಆಹಾ, ಯಾವುದೂ ಅಲ್ಲ.
ಜೀವ ಅದ್ರ ಬರ್ಬೇಕಾದ್ರೆ ಜೊತೆಗೆ ತಂದಿರ್ತಕ್ಕಂಥದ್ದು ಇದು ಯಾವುದೂ ಅಲ್ಲ. ಜೀವ ಬರ್ಬೇಕಾದ್ರೆ ಒಂಟಿನೇ ಬಂದಿರೋದು. ಹಾಗಾಗಿ ಜೊತೆಲಿ ಯಾವುದನ್ನು ತಂದಿಲ್ಲ, ಅದು ಈ ವಿಡಿಯೋದ ವಿಷಯಕ್ಕಲ್ಲ. ಹಾಗಿದ್ರೆ ಏನು ಅಂತ ನಾವು ಈ ವಿಡಿಯೋ ನೋಡೋಣ. ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲಿಂತಕದ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ಹಾಗೆಯೇ ತಮಗೆ ಸಮಸ್ಯೆ ಇದ್ದರೆ 6364205078 ಈ ನಂಬರ್ಗೆ ವಾಟ್ಸಪ್ ಮಾಡಿ, ಕರೆಗಳನ್ನು ಮಾಡಬೇಡಿ. ವಾಟ್ಸಪ್ ಮಾಡಿದ್ರೆ ನಿಮಗೆ ಸಮಸ್ಯೆಗಳಿದ್ರೆ ಅಲ್ಲಿ ನಾನು ತಿಳಿಸ್ತೇನೆ, ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಬೇಕಾಗತ್ತೆ. ಧೂಪದ ಪೌಡರ್ ಆಯಿಲ್ಗೂ ಕೂಡ ನೀವು ಆರ್ಡರ್ ಮಾಡ್ಬೋದು. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್, ಆತ್ಮ ಸಮಸ್ಯೆ, ವಾಮಾಚಾರ ಸಮಸ್ಯೆಗೆ ನಿವಾರಣೆಗೆ, ಹಾಗೆ ಹಣಕಾಸಿನ ಸಮಸ್ಯೆಗೆ ನಿವಾರಣೆಗೆ ಸಂಬಂಧಪಟ್ಟಂತೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಇದೆ. ಅದನ್ನು ಕೂಡ ನೀವು ಸಕಾರಾತ್ಮಕವಾಗಿ ಬಳಸ್ಕೋಬಹುದು. ಆರ್ಡರ್ ಮಾಡೋದಾದ್ರೂ ಕೂಡ ಅಷ್ಟೇ, ಸಮಸ್ಯೆಗಳನ್ನ ಕನ್ಸಲ್ಟೇಷನ್ ತಗೊಂಡು ಮಾತನಾಡೋದಾದ್ರೂ ಕೂಡ ವಾಟ್ಸಪ್ ಮಾಡಿ, ಅದರಲ್ಲಿ ವಿಷಯಗಳನ್ನ ತಿಳಿಸಿ. ನಂತರದಲ್ಲಿ ತಮಗೆ ಆ ವಾಟ್ಸಪ್ ಮೂಲಕ ಲಭ್ಯವಾಗ್ತಕ್ಕಂಥ ಸಲಹೆ ಸೂಚನೆಗಳ ಅನ್ವಯ ತಾವು ನಡೆಯಬಹುದು. ಹಾಗೆ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಯಂತ್ರ ರಚನೆ ಕೂಡ ಮಾಡಿಸ್ಬೋದು. ಅದು ಕೂಡ ಚಾರ್ಜಸ್ ಇರುತ್ತೆ. ಕಾನೂನಾತ್ಮಕ ಸಮಸ್ಯೆಗಳಿದ್ದರೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ. ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್, ಇದು ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ವಿಡಿಯೋ ಆಗಿದೆ, ಚಾನಲ್ ಆಗಿದೆ, ಯೂಟ್ಯೂಬ್ ಚಾನಲ್. ಆಸಕ್ತಿ ಇರ್ತಕ್ಕಂಥವ್ರು, ಕಾನೂನಾತ್ಮಕ ವಿಷಯಗಳು ಬೇಕು ಎಂಬತಕ್ಕಂಥವ್ರು ಆ ಒಂದು ಚಾನಲ್ಗಳನ್ನು ನೋಡ್ಬೋದು. ಹೈಕೋರ್ಟ್, ಸುಪ್ರೀಂ ಕೋರ್ಟ್ನ ಆದೇಶಗಳು, ಕಾನೂನಾತ್ಮಕ ವಿಷಯಗಳು ಅದರಲ್ಲಿ ಲಭ್ಯ ಇದೆ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಜೀವಕ್ಕೆ ಮೂರು ಸ್ಥಿತಿ ಇದೆ. ಒಂದು ಪಾತಾಳ, ಒಂದು ಭೂಲೋಕ, ಮತ್ತೊಂದು ಸ್ವರ್ಗಲೋಕದಂತೆ. ದೇಹದಲ್ಲಿ ನಾವು ದೇಗುಲಗಳನ್ನ ನೋಡ್ತೇವೆ. ದೇಗುಲದ ಗೋಪುರ, ದೇಗುಲದ ಮಧ್ಯಭಾಗ, ದೇಗುಲದ ಅಡಿಪಾಯ. ಈ ರೀತಿಯಾಗಿ ದೇಗುಲದ ಅಡಿಪಾಯ, ಮಧ್ಯಭಾಗ ಮತ್ತು ಗೋಪುರ, ಈ ಮೂರು ಅಂತಸ್ತು ಮತ್ತು ಸ್ಥಿತಿಯನ್ನು ನಾವು ಇಲ್ಲಿ ದೇವಸ್ಥಾನದಲ್ಲಿ ಕಾಣ್ತೇವೆ. ಅದೇ ರೀತಿಯಾಗಿ ಈ ದೇಹವನ್ನು ಕೂಡ ತಾವು ಗಮನಿಸಿದರೆ ಸೊಂಟದವರೆಗೂ ಕೂಡ ಅಡಿಪಾಯಿವೆ, ಸೊಂಟದಿಂದ ಕುತ್ತಿಗೆವರೆಗೆ ಮಧ್ಯಭಾಗ, ಕುತ್ತಿಗೆಯ ನಂತರದಲ್ಲಿ ಅದು ಶಿರಸ್ಸು ಕಳಸವಿದ್ದಂತೆ. ಎನ್ನ ಕಾಲೇ ಕಂಬ, ಶಿರವೇ ದೇಗುಲ, ಶಿರವೇ ಒನ್ನ ಕಳಸವಯ್ಯ ಅಂತ. ಇನ್ನು ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ ಅಂತ ಬಸವಣ್ಣವರು ಹೇಳ್ತಕ್ಕಂಥದ್ದು. ಇದು ವಾಕ್ಯ ಸರಿ, ಮೊದಲು ಹೇಳಿ ಸ್ವಲ್ಪ ತಪ್ಪಾಯ್ತು. ಇಲ್ಲಿ ದೇಹದಲ್ಲಿ ಯಾಕೆ ಈ ವಿಂಗಡಣೆ ಬಗ್ಗೆ ನಿಮ್ಗೆ ಹೇಳ್ತಾ ಇದ್ದೇನೆ ಅಂದ್ರೆ, ಜೀವ ಪ್ರಾಕೃತಿಕವಾಗಿ ರಚನೆ ಆದ್ರೂ ಕೂಡ ಯಾರಾದ್ರೂ ಕಾಲಿಗೆ ಹೊಡೆದ್ರೆ ಜೀವಕ್ಕೇನ ಏಟಾಗುತ್ತೆ, ಆದ್ರೆ ಜೀವ ಹೋಗೋದಿಲ್ಲ. ಆದ್ರೆ ತಲೆಗೇನೆ ಹೊಡೆದು ಬಿಟ್ರೆ ಆ ಸಂದರ್ಭದಲ್ಲಿ ಜೀವ ಹೋಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದ್ರೆ ಯಾರಾದ್ರೂ ಕೂಡ ನಾಭಿ ಮಂಡಲಕ್ಕೆ ಹೊಡೆದ್ರೆ, ಹೃದಯಕ್ಕೇನೆ ಹೊಡೆದ್ರೆ, ಅಥವಾ ಈ ಭಾಗಗಳಿಗೆ ಹೊಡೆದ್ರೆ, ಗುಂಡಿಟ್ಟು ಹೊಡಿತಾರೆ, ಇಲ್ಲಿ ಗುಂಡಿಟ್ಟು ಹೊಡಿತಾರಲ್ವಾ, ಎಲ್ಲಾರು ಪಿಸ್ತೂಲಲ್ಲಿ ಹೊಡಿತಕ್ಕಂಥ ಸಿನಿಮಾಗಳಲ್ಲಿ ನಾವು ನೋಡಿರ್ತೀವಲ್ವಾ, ಅಂತಹ ಜಾಗಗಳಿಗೆ ಹೊಡೆದ್ರೆ ಏನಾಗುತ್ತೆ? ಜೀವ ನೇರವಾಗಿ ಹಾನಿಗೊಳಗಾಗುತ್ತೆ. ಈಗ ಕಾಲು, ದೇಹದ ಮಧ್ಯಂತರದ ಸ್ಥಿತಿ ಮತ್ತು ತಲೆಯ ಭಾಗ, ಇದನ್ನ 3 ವಿಭಾಗಗಳಾಗಿ ಡಿವೈಡ್ ಮಾಡಬೇಕು. ಕಾಲಿಗೆ ಗಾಯ ಆದ್ರೆ, ಹಾನಿ ಆದ್ರೆ ಜೀವ ಸಾಯೋದಿಲ್ಲ, ಅದು ಉಳ್ಕೊಳ್ಳುತ್ತೆ. ಕಾಲು ಕಟ್ಟಾಗಿರೋರು ನೋಡಿ, ಎಷ್ಟೋ ಜನ ಕಟ್ಟಾಗಿರೋರು ಅವ್ರು ಬದುಕಿದ್ದಾರೆ ಇನ್ನು, ಅಂದ್ರೆ ಜೀವ ಉಳ್ಕೊಳ್ಳುತ್ತೆ. ಅಂದ್ರೆ ಜೀವಕ್ಕೆ ಪ್ರಾಬಲ್ಯತೆ. ಯಾರಿಗಾದ್ರೂ ಮಿದುಳಿಗೆ ಏಟ್ ಬಿದ್ದಿರುತ್ತೆ ಅಂತ ಇಟ್ಕೊಳ್ಳಿ, ಕೋಮಾದಲ್ಲಿ ಇರ್ತಾರೆ, ಜೀವ ಸತ್ತೋಗಿರೋದಿಲ್ಲ, ಕೋಮಾದಲ್ಲಿ ಇರ್ತಾರೆ, ಜೀವ ಸತ್ತೋಗಿರೋದಿಲ್ಲ. ಆದ್ರೆ ಎಲ್ಲರೂ ದೇಹಕ್ಕೆ ಮಧ್ಯಭಾಗ, ಕುತ್ತಿಗೆಯಿಂದ ಅಥವಾ ಕಾಲಿನ ಮಧ್ಯಭಾಗ ಇದೇನಾದ್ರೂ ಡ್ಯಾಮೇಜ್ ಆಗಿದ್ರೆ ಯಾರು ಉಳಿದಿರೋದು ನೋಡಿದ್ದೀರಾ? ತಲೆಗೆ ಏಟ್ ಬಿದ್ದವರು ಬದುಕಿದ್ದಾರೆ, ಕಾಲಿಗೆ ಏಟ್ ಬಿದ್ದಿದ್ದವರು ಬದುಕಿದ್ದಾರೆ. ಆದ್ರೆ ಈ ಒಂದು ಮಧ್ಯಭಾಗ ಎಲ್ಲಾದ್ರೂ ಕೂಡ ಮುರಿದೋಗಿದ್ರೆ, ಕೈಗಳು ಬಿಡಿ, ಕೈಗಳು ಕಾಲ್ಗಳಂತೆ, ಅಥವಾ ಈ ದೇಹದ ಯಾವುದೇ ಭಾಗಗಳು ಮುರಿದು ಹೋಗಿದ್ರೆ, ಗೆಜ್ಜಿದ್ರೆ ಮನುಷ್ಯ ಉಳಿದಿದ್ದಾರಾ? ಇಲ್ಲ ಅಲ್ಲ. ಅಂದ್ರೆ ಜೀವದ ವ್ಯಾಪಕತ್ವ ಎಂಬತಕ್ಕಂಥದ್ದೇನಿದೆ ಈ ಮಧ್ಯಭಾಗದಲ್ಲಿ ಜಾಸ್ತಿ ಇದೆ. ದೇಹವನ್ನ ಮೂರು ವಿಂಗಡಣೆಯನ್ನು ಮಾಡ್ತೇವೆ, ಶಿರಸ್ಸು ಮತ್ತು ಕಾಲು ಎರಡು ಭಾಗ ಆದ್ರೆ ದೇಹದ ಮಧ್ಯಭಾಗ ಮೂಲ ಕ್ಷೇತ್ರ ಜೀವದ ವಾಸ್ತವ್ಯಕ್ಕೆ. ಹಾಗಾಗಿ ಜೀವ 7 ಚಕ್ರಗಳನ್ನ ತಂದಿದೆ. ಯಾರು ಪ್ರಾಣಿಗಳಿರ್ತಾವೆ, ದನಗಳನ್ನು ನೋಡ್ತೀವಿ, ಸಿಂಹಗಳನ್ನು ನೋಡ್ತೀರಿ, ಹುಲಿ ಚಿರತೆಗಳನ್ನ ನೀವು, ಆನೆಗಳನ್ನ ನೀವು ನೋಡ್ತೀರಾ, ಅವುಗಳಲ್ಲೆಲ್ಲ 8 ಚಕ್ರಗಳಿರ್ತಾವೆ. ಮೂಲಾಧಾರ ಸ್ವಾಧಿಷ್ಠಾನ ನಾವು 7 ಚಕ್ರ ಹೇಳ್ತೀವಲ್ವಾ, ಹಾಗೆ 8 ಚಕ್ರ ಇದೆ. ಇದನ್ನ ನಾವು ಬೆನ್ನು ಹುರಿಯ ಅಂತಿಮ ಭಾಗವನ್ನ ನೀವು ನೋಡಿದ್ರೆ ಅಲ್ಲಿ ಕಟ್ಟಾಗಿರ್ತಕ್ಕಂಥದ್ದು ಕಂಡು ಬರುತ್ತೆ, ಅಲ್ಲಿ ಡಿಸ್ಕನೆಕ್ಟ್ ಆಗಿರ್ತಕ್ಕಂಥದ್ದು ಕಂಡು ಬರುತ್ತೆ. ಅಂದ್ರೆ ಯಾರು ಪ್ರಾಣಿಯ ಜನ್ಮವನ್ನ ಅಂತ ಸ್ಥಿತಿಯನ್ನ ಮುಕ್ತಾಯಗೊಳಿಸ್ಕೊಂಡಿರ್ತಾರೆ, ಅದು ಪ್ರಾಣಿನೇ ಆಗ್ಬೇಕಂತ ಏನಿಲ್ಲ, ಬೇರೆ ಪ್ರಗತಿಯನ್ನ ಹೊಂದಿರ್ತಾರೆ ಅಂತ ಇಟ್ಕೊಳ್ಳಿ. ಅದು ನ್ಯಾಚುರಲ್ ಆಗಿ ಆ ರೀತಿಯಾಗಿ ಹುಟ್ಟು ಬಂದ್ರೆ ಆ ಥರ ಪುನರ್ಜನ್ಮದಲ್ಲಿ ಅಂತ ಅವಕಾಶಗಳು ಎಲ್ಲರಿಗೂ ಹಂಗೇನಿರೋದಿಲ್ಲ. ಅವ್ರವ್ರ ಇಚ್ಛೆಯಂತೆ ಹೇಗೆಗೋ ಹುಟ್ಟಿರ್ತಾರೆ, ಮೇಲ್ಮುಖವಾಗಿಯೂ ಕೂಡ ಸಕಾರಾತ್ಮಕ ಸ್ಥಾನಗಳನ್ನು ಅಲಂಕರಿಸಿರ್ತಾರೆ, ಸಕಾರಾತ್ಮಕವಾಗಿ ಹುಟ್ಟಿರ್ತಾರೆ, ಪ್ರಾಣಿಗಳಾಗಿಯೇ ಬಂದಿರ್ತಾರೆ ಅನ್ನೋದು ಏನು ಹೆಚ್ಚಿನ ಪ್ರಮಾಣದಲ್ಲಿ ಇರೋದಿಲ್ಲ, ಆದ್ರೆ ಬಂದಿರ್ತಾರೆ, ಇರ್ತಾರೆ. ಹಾಗಾಗಿ ಚಕ್ರಗಳು 8 ಪ್ರಾಣಿಗಳಿಗೆ, ಅದೇ ಮನುಷ್ಯನಿಗೆ 7. ಈ 7 ಚಕ್ರದಿಂದ ಮೂಲಾಧಾರ ಚಕ್ರ ಮುಖ್ಯ ಅಲ್ವಾ? ಮೂಲ ಅದೇ ಫೌಂಡೇಶನ್, ಅದೇ ಅಡಿಪಾಯ. ಆ ಚಕ್ರದಿಂದ ಜೀವದ ಶಕ್ತಿ ಕೆಳಗಡೆ ಹೋಗಬಾರ್ದು. ಹೇಗೋಗುತ್ತೆ? ಮನುಷ್ಯನಿಗೆ ಡಿಸೆಂಟ್ರಿ ಆದ್ರೆ ಅವನು ಸುಸ್ತಾಗಿ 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 ಹೋಗ್ಬಿಡುತ್ತೆ, ಯಾಕೆಂದ್ರೆ ಜೀವ ತಡ್ಕೊಳ್ಳೋದಿಲ್ಲ.
ಏಕೆಂದ್ರೆ ಶಕ್ತಿಯೆಲ್ಲ ಹೀಚು ಹೋದಂತೆ, ಹೀರ್ ಹೋದಂತೆ ಆ ಹೊರಗಡೆ ಚೆಲ್ತಾ ಇರುತ್ತೆ. ಆ ಕಾರಣದಿಂದ ಮನುಷ್ಯ ಸುಸ್ತಾಗ್ತಾನೆ, ಹೆಚ್ಚು ಭೇದಿ ಆದ್ರೂ ಕೂಡ ಮನುಷ್ಯ ಸತ್ತೋಗ್ತಾನೆ. ಇದು ದೇಹದಲ್ಲಿ ಆಹಾರದ ಸಮಸ್ಯೆ ಆಗಿ ಹೋಯ್ತು ಅಂತ ಅಲ್ಲ, ಬದಲೇ ಜೀವ ಆ ಶಕ್ತಿಯನ್ನು ಉಳಿಸ್ಕೊಳ್ಳಿಕ್ಕೆ ಆಗ್ತಾ ಇರೋದಿಲ್ಲ. ಅದಕ್ಕೋಸ್ಕರ ಈ ಒಂದು ಮಧ್ಯದ ಭಾಗದ ಸ್ಥಿತಿ ಏನಿದೆ ಇದು ಪ್ರಮುಖವಾಗಿರ್ತಕ್ಕಂಥದ್ದು. ಅಂದ್ರೆ 7 ಚಕ್ರದಿಂದ ಸೋರಿಕೆ ಆಗಬಾರ್ದು. 7 ಚಕ್ರದ ಮೂಲಾಧಾರ ಚಕ್ರ ಏನಿದೆ ಅದು ಸೋರಿಕೆ ಆಗಬಾರ್ದು. ಹಾಗಾದ್ರೆ ಅದನ್ನು ನಿಯಂತ್ರಣ ಮಾಡ್ತಕ್ಕಂಥದ್ದು ಹೇಗೆ? ಮೂಲ ಬಂಧ ಇದೆಲ್ಲ ಬೇಕಾದಷ್ಟು ನೀವೇ ವಿಡಿಯೋ ಮಾಡಿದ್ದೀರಿ, ಇದು ಅದಕ್ಕೂ ಸಂಬಂಧ ಇಲ್ಲ, ಈ ವಿಡಿಯೋದಲ್ಲಿ ವಿಚಾರಣೆ ಬೇರೆ. ವಿಶೇಷವಾಗಿ ಗಮನಿಸಿ, ಹೆಣ್ಮಕ್ಳಾಗಿರ್ಬೋದು ಗಂಡ್ಮಕ್ಳಾಗಿರ್ಬೋದು, ವಿಶೇಷವಾಗಿ ಹುಟ್ಟಿದಂಥ ಸಂದರ್ಭದಲ್ಲಿ ಅವರಿಗೆ ಬೆಳ್ಳಿ ಉಡ್ದಾರನಾದ್ರೂ ಖಂಡಿತ ಹಾಕ್ತಾರೆ, ಅಥವಾ ಏನು ಸಿಗ್ಲಿಲ್ಲ ಅಂದ್ರೆ ಕರಿ ದಾರನಾದ್ರೂ ಕಟ್ತಾರೆ. 2 ಕಾಲುಗಳಿಗೆ ದಾರ ಕಟ್ತಾರೆ, ಅಥವಾ ದೃಷ್ಟಿಮಣಿ ಅಂತ ಹೇಳಿ ಕೈಗಾದ್ರೂ ಕೂಡ ಹಾಕ್ತಾರೆ. ಅಂದ್ರೆ ಇದು ದೃಷ್ಟಿಮಣಿ ಅಂತ ಹೇಳ್ತಾರೆ, ಜನ ನಂಬೋದಿಲ್ಲ ಅನ್ನೋ ಕಾರಣಕ್ಕೆ ಜೀವದ ಬಗ್ಗೆ ಅಧ್ಯಯನ ಇಲ್ಲ, ಜೀವದ ಬಗ್ಗೆ ವಿಚಾರ ಇಲ್ಲ, ಅವ್ರಿಗೆ ಹೇಳಲಿಕ್ಕೆ ಬರೋದಿಲ್ಲ. ಆ ಕಾಲಿಗೆ 2 ಕಾಲ್ಬಳೆ ಹಾಕ್ತಕ್ಕಂಥದ್ದು ಅಥವಾ ಉಡ್ದಾರ ಹಾಕ್ತಕ್ಕಂಥದ್ದು, 2 ಕೈಯಿಗೆ ಆ ದೃಷ್ಟಿಮಣಿ ಅಂತ ದಾರ ಕಟ್ತಾರಲ್ವಾ, ಅದು ಜೀವವನ್ನ ನಿಯಂತ್ರಣ ಮಾಡಲು, ಜೀವ ದೇಹದಿಂದ ಹೊರಗೆ ಹೋಗದಂತೆ ಆ ಜೀವವನ್ನ ಬಂಧನ ಮಾಡ್ತಾರೆ ಈ ಸಣ್ಣ ಮಕ್ಕಳಿದ್ದಾಗ. ಅದಕ್ಕೆ ನೋಡಿ, ಕೈಯಲ್ಲೂ ಕೂಡ ಈಗ ದೈವಿಕ ಶಕ್ತಿ ದಾರಗಳನ್ನು ಕಟ್ಕೋತಾರೆ. ಇಲ್ಲ ಹೆಣ್ಮಕ್ಳಿಗೆ ಎಲ್ಲರಿಗೂ ಎಲ್ಲದೆಲ್ಲ ಬರುತ್ತೆ, ಅದಕ್ಕೆ ಬಳೆ ಮಾಡಿದ್ದಾರೆ. ಗಂಡ್ಮಕ್ಳು ವಾಚ್ ಹಾಕೋತಾವೆ, ಅಥವಾ ಇನ್ನೇನೋ ಒಂದು ರಿಬ್ಬನು, ಅಥವಾ ಅವರು ಹಿಂಗೆ ಕಟ್ಕೋತಾರೆ ಅಲ್ವಾ. ಕಾಲಿಗೆ ಕಾಲ್ ಚೈನು, ಕಾಲ್ ಬಳೆ. ಗಂಡ್ಮಕ್ಳು ವಿಶೇಷವಾಗಿ ಹೆಣ್ಮಕ್ಳಿಗೆ ಏನೋ ಇಷ್ಟ ಇದ್ದಿದ್ದಾವೆ, ಚೈನ್ ಇದ್ದಾವೆ, ಮೂಗ್ಬಟ್ಟಿದೆ, ಓಲೆ ಇದೆ, ಇವೆಲ್ಲ ಕೂಡ ಜೀವನ ನಿಯಂತ್ರಿಸ್ತಾವೆ ಅಲ್ವಾ ಗಂಡ್ಮಕ್ಳಿಗೆ. ಅದಕ್ಕೆ ಹಿಂದಿನ ಕಾಲದವ್ರು ಕಿವಿ ಕಿವಿ ಓಲೆ ಚುಚ್ಕೋತಿದ್ರು, ಈಗ ಸ್ಟೈಲ್ ಅಂತ ಚುಚ್ಚಿಸ್ಕೋತಾರೆ. ಅರ್ಥ ಗೊತ್ತಿರೋದಿಲ್ಲ, ಸ್ಟೈಲ್ ಅಂತ ಚುಚ್ಕೋತಾರೆ ಕಿವಿಗೆ. ಒಂದು ಕಿವಿಗಾದ್ರೂ ಹಾಕಿರ್ತಾರೆ, ಎರಡಕ್ಕೆ ಹಾಕೊಂಡಿರ್ತಾರೆ. ಅದು ಜೀವವನ್ನ ನಿಯಂತ್ರಿಸ್ಲಿಕ್ಕೆ. ಅದರಲ್ಲಿ ಆಧ್ಯಾತ್ಮಿಕ ಸೂಚನೆಗಳು ಕೂಡ ಇದ್ದಾವೆ. ಆದ್ರೆ ಇಲ್ಲಿ ಯಾರು ಪೂರ್ಣ ಆಯಸ್ಸು ಬದುಕಬೇಕಂದ್ರೆ ವಿಶೇಷವಾಗಿ ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಈ ಒಂದು ನಾಭಿ ಸ್ಥಾನ ಏನಿದೆ, ಆ ನಾಭಿ ಸ್ಥಾನ ಅದನ್ನ ಬಂಧಿಸ್ತಕ್ಕಂಥದ್ದು. ಅಂದ್ರೆ ಯಾರಿಗಾರು ಮಕ್ಕಳಾದ್ರೆ ಮಟ್ರೆ ಅದು ಬಟ್ಟಿ ಜಾರತ್ತೆ ಅಂತ ಹೇಳ್ಬಿಟ್ಟು ಬಟ್ಟೆ ಕಟ್ತಾರೆ ಅಥವಾ ದಾರ ಕಟ್ತಾರೆ. ಅಂದ್ರೆ ಅದು ಜಾರಿದ್ರೆ ಸತ್ತೋಗ್ತಾರಂತ ಅರ್ಥ, ಬಟ್ಟಿ ಜಾರಿದ್ರೆ ಸತ್ತೋಗ್ತಾರೆ ಅಂತ ಅರ್ಥ. ಯಾರು ಡೆಲಿವರಿ ಆಗಿರುತ್ತೆ ಅಂತ ಇಟ್ಕೊಳ್ಳಿ, ಅವರಿಗೆ ಆ ರೀತಿಯಾಗಿ ಕಟ್ತಾರೆ. ಯಾಕೆಂದ್ರೆ ಜೀವ ಹಾನಿಗೊಳಗಾಗುತ್ತೆ, ಮನುಷ್ಯ ಸತ್ತೋಗ್ಬಿಡ್ತಾರೆ, ಹೆಣ್ಮಕ್ಳು ಯಾರು ಇರ್ತಾರೆ ಅವ್ರು ಸತ್ತೋಗ್ಬಿಡ್ತಾರೆ ಅಂತ ಅದಕ್ಕೆ ಬಂಧನ ಮಾಡ್ತಾರೆ, ಜೀವ ಕೆಳಗಡೆ ಹೋಗ್ಬಾರ್ದಂತ. ಹಾಗೆ ಜಾತಕ ಕರ್ಮಗಳನ್ನ ಮಾಡಿಸಿದಾಗ ಪೂರ್ಣ ಆಯಸ್ಸು ಮನುಷ್ಯ ಬದುಕ್ಬೇಕಂದ್ರೆ ಅವರಿಗೆ ಉಡ್ದಾರವನ್ನ ಕಟ್ತಾರೆ.
ಅದು ದೊಡ್ಡವರಾದಾಗಲೂ ಕೂಡ ಕಟ್ತಾರೆ. ಯಾರು ಇದನ್ನು ತ್ಯಜಿಸಿರ್ತಾರೆ, ಸ್ಟೈಲ್ ಅನ್ಕೊಂಡು, ಇಲ್ಲ ಕಾಲದ ಆಚರಣೆ ಅದೇ ಅವನಿಗೆ ಬೇಕು ಅನ್ಕೊಂಡು ಇದನ್ನು ಯಾರು ಉಡ್ದಾರ, ಅದು ಒಟ್ಟಾರೆ ದಾರ ಅಲ್ಲ, ಅದು ಏನು ಆಚರಣೆ ಅಲ್ಲ, ಒಟ್ಟಾರೆ ಟೋಟಲಿ ಜೀವದ ಶಕ್ತಿ ಕೆಳಗಡೆ ಹೋಗದಂತೆ ಜೀವಕ್ಕೆ ಕಂಫರ್ಟ್ ಇರಲಿಕ್ಕೆ ದೇಹದಲ್ಲಿ, ಜೀವಕ್ಕೆ ಕಂಫರ್ಟ್ ಇರಲಿಕ್ಕೆ ದೇಹದಲ್ಲಿ ಆ ದಾರವನ್ನ ಕಟ್ತಕ್ಕಂಥದ್ದು, ಬಂಧನವನ್ನ ಮಾಡ್ತಕ್ಕಂಥದ್ದು ಒಂದು ಶಾಸ್ತ್ರೋಕ್ತವಾಗಿ. ನಮ್ಗೆ ಶಾಸ್ತ್ರ ಎಲ್ಲ ಗೊತ್ತಿಲ್ಲ, ಭಗವಂತನೇ ಶಾಸ್ತ್ರ, ಭಗವಂತ ಸ್ಮರಣೆ ಮಾಡ್ಕೊಂಡು ಸುಮ್ಮನೆ ಕಟ್ಕೊಂಡ್ರಾಯ್ತು ಹೊಡ್ದಾರ. ಅದೇ ಹೆಣ್ಮಕ್ಳು ಒಂದು ಚೂಡಿದಾರ್ಗಳಾಗಿರ್ಬೋದು, ಲಂಗದ ದಾರಗಳಾಗಿರ್ಬೋದು, ಅಥವಾ ಪ್ಯಾಂಟಿನ ಇದು ಇರ್ಬೋದು, ಎಲೆಕ್ಟ್ರಿಕ್ ಇರ್ಬೋದು, ಇದೆಲ್ಲ ಕೂಡ ಬಂಧನ ನಿರ್ಮಾಣ ಮಾಡುತ್ತೆ. ಯಾರು ಈ ರೀತಿಯಾದಂತಹ ಬಟ್ಟೆಗಳ ಧಾರಣೆ ಆಗಿರ್ಬೋದು, ದಾರಗಳ ಧಾರಣೆ ಆಗಿರ್ಬೋದು ಮಾಡ್ಕೊಂಡಿರ್ತಾರೆ, ಅವರ ಜೀವ ಆಸಕ್ತಿದಾಯಕವಾಗಿ ಕೆಲಸ ಮಾಡುತ್ತೆ, ನಿರ್ಭೀತಿಯಿಂದ ಕೆಲಸ ಮಾಡುತ್ತೆ, ಚಿಂತೆ ಮುಕ್ತಿಯಿಂದ ಕೆಲಸ ಮಾಡುತ್ತೆ. ಜೀವನದಲ್ಲಿ ಬರೋದು ಅದು ಬೇರೆ, ಆ ಚಿಂತೆಗಳಿಗೂ ಇದಕ್ಕೂ ಸಂಬಂಧ ಇಲ್ಲ. ಇದ್ರೂ ಕೂಡ ಸಶಕ್ತವಾಗಿ ಕಾರ್ಯವನ್ನು ಮಾಡಬೇಕಂದ್ರೆ ವಿಶೇಷವಾಗಿ ಜೀವ ಅದರ ಶಕ್ತಿ ಅದು ಗೊತ್ತಿರುತ್ತೆ, ನನ್ನ ಶಕ್ತಿ ಎಲ್ಲಿ ಹಾಳಾಗುತ್ತೆ ಅಂತ. ಹಾಗಾಗಿ ಅದಕ್ಕೆ ಬಂಧನ ಮಾಡಿದ್ರೆ ಆಗ ಜೀವ ಕೆಲಸ ಕಾರ್ಯಗಳಲ್ಲಿ ಚೆನ್ನಾಗಿ ತೊಳ್ಕೊಂಡಿರ್ರಿ. ಉದಾಹರಣೆಗೆ ನಾಟಿ ಮಾಡ್ತಕ್ಕಂಥವ್ರು ನೀವು ನೋಡಿ, ಅವರು ಸೀರೆಗಳಾಕಿರ್ತಾರೋ ನೈಟಿಗಳಾಕಿರ್ತಾರೋ ಏನು ಹಾಕಿರ್ತಾರೋ ತೊಗೊಂಡು ಹೋಗಿ ಎಲ್ಲ ನೀಟಾಗಿ ಇಲ್ಲಿ ಸುತ್ತಬಿಟ್ಟು ಹೀಗೆ ಕಟ್ತಾರೆ. ಏಕೆ ಕೆಲಸ ಅಷ್ಟು ತುಂಬ ಸ್ಟ್ರಾಂಗಾಗಿ ಮಾಡ್ಬೇಕು ಅವರು. ಗಮನಿಸಿ, ಯಾರೇ ವ್ಯಕ್ತಿಗಳು ಯಾವುದೇ ಕೆಲಸವನ್ನ ಮಾಡ್ಬೇಕಂದ್ರೆ ಜೀವ ಬಂಧನ ಇಲ್ಲದೆ, ದೇಹದಲ್ಲಿ ಜೀವ ಬಂಧನ ಇಲ್ಲದೆ ಕಾರ್ಯ ಆಗೋದಿಲ್ಲ. ಅಯ್ಯೋ ಅವರು ಉಡ್ದಾರನೇ ಹಾಕೋದಿಲ್ಲ, ಆ ಥರ ಏನಿಲ್ಲ, ಪ್ಯಾಂಟ್ ಹಾಕ್ತಾರಲ್ವಾ ಟೈಟ್, ಅದೇ ನಿಂಗೆ ಬಿದೋಗುತ್ತಾ? ಇಲ್ಲ ತಾನೇ, ಹಾಕೊಳ್ತಾರಲ್ವಾ, ಅದು ಬಂಧನನೇ. ಯಾರ ಆ ರೀತಿಯಾದಂಥ ಆಚರಣೆಗಳನ್ನ ಕರೆಕ್ಟಾಗಿ ಜೀವನ ಬಂಧನ ಮಾಡಿಕೊಂಡು ಆಚರಣೆ ಮಾಡೋದಿಲ್ಲ. ಇಡೀ ಜಗತ್ತಲ್ಲಿ ನೀವು ಎಲ್ಲಿಂದ ಎಲ್ಲಿಗೆ ನೋಡಿದ್ರು ಶಾಸ್ತ್ರ ಗೊತ್ತಿದ್ರು ಗೊತ್ತಿಲ್ಲದಿದ್ರು ಈ ಬಂಧನ ಅಂತೂ ಮಾಡ್ಕೊಂಡಿರ್ತಾರೆ. ಏಕೆಂದ್ರೆ ಅದು ಜೀವಕ್ಕೆ ಗೊತ್ತಿರುತ್ತೆ, ಜೀವನ ಸ್ವಯಂ ಶಾಸ್ತ್ರ, ಅದೇ ಸ್ವಯಂ ಆಧ್ಯಾತ್ಮ. ಅದರಿಂದಾಗಿ ಇಲ್ಲೇನು ಆಚರಣೆ ಮಾಡ್ಬೇಕಂತಿಲ್ಲ, ಬೇಕಾದ್ರೆ ಮಾಡ್ಕೋತಾರೆ, ಬ್ಯಾಡ್ದಿದ್ರೆ ಬಿಡ್ತಾರೆ. ಆದ್ರೆ ಜೀವ ಉಳಿಸ್ಕೊಳ್ಳೋಕಂತೂ ಆಚರಣೆ ಮಾಡ್ಕೊಂಡಿರ್ತಾರೆ. ಇದು ಬಂಧನ. ಈ ರೀತಿಯಾಗಿ ಯಾರು ಪ್ರತಿದಿನ ನಿರಂತರ ಬಂಧನವನ್ನ ಆಚರಣೆ ಮಾಡಿಕೊಂಡು ಕಾರ್ಯಾವಳಿಗಳಲ್ಲಿ ಎಷ್ಟೇ ಕೆಲಸ ಕಾರ್ಯಗಳನ್ನು ಮಾಡಲಿ, ಏನು ತೊಂದರೆ ಇಲ್ಲ, ಜೀವ ಹೆದರೋದಿಲ್ಲ. ಬಂಧನ ಇಲ್ಲದೆ ಯಾರು ಕಾರ್ಯವನ್ನು ಮಾಡ್ತಾರೆ ಅಂಥವ್ರು ಅವರ ಆಯಸ್ಸನ್ನು ಕುಂಠಿತಗೊಳಿಸ್ಕೋತಾರೆ, ಜೀವ ಪ್ರಬಲತೆಯನ್ನು ಕಳ್ಕೊಳ್ಳುತ್ತೆ, ರೋಗ ರುಜಿನಗಳಿಗೆ ತುತ್ತಾಗುತ್ತೆ, ಆಲೋಚನೆಗಳಿಗೆ ತುತ್ತಾಗುತ್ತೆ, ಯಾವ್ದಾದ್ರು ನೆಗೆಟಿವಿಟಿ ದಾಳಿ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ, ಜೀವನದಲ್ಲಿ ವೈಫಲ್ಯತೆಯನ್ನು ಕಾಣುತ್ತೆ. ನಂತರದಲ್ಲಿ ಯಾವುದೇ ರೀತಿಯಾದಂಥ ಕೆಲಸ ಕಾರ್ಯಗಳಲ್ಲಿ ಆಸಕ್ತಿ ಇರೋದಿಲ್ಲ, ಕಲೆ, ಕ್ರೀಡೆ, ಚಟುವಟಿಕೆ ಇಂಥ ಯಾವ ಆಚರಣೆಗಳನ್ನು ಕೂಡ ಅದು ಮಾಡೋದಿಲ್ಲ, ಸರಿಯಾದ ರೀತಿಯಾಗಿ ಯಶಸ್ಸು ಪಡೆಯೋದಿಲ್ಲ. ಏಕೆಂದರೆ ಅದೇ ಅಶಕ್ತ ಸ್ಥಿತಿ, ಅದರ ಶಕ್ತಿ ಎಲ್ಲ ಹೋಗ್ತಾ ಇರುತ್ತೆ, ನಷ್ಟ ಆಗ್ತಾ ಇರುತ್ತೆ. ಒಂದು ರೀತಿಯಾಗಿ ಅದಕ್ಕೆ ಸೋಲು ಅಂತ ಅನ್ಕೊಳ್ಳಿ, ಒಂದು ರೀತಿಯಾಗಿ ಆಯಾಸ, ಒಂದು ರೀತಿಯಾಗಿ ಸಂಕಟ ಆಗ್ತಾ ಶಕ್ತಿ ಕಳ್ಕೊತಾ ಇರುತ್ತೆ. ಅದರಿಂದಾಗಿ ನಮ್ಮ ಪೂರ್ವಜರು ಏನು ಮಾಡಿದ್ರು, ಇವ್ರಿಗೆಲ್ಲ ಇದೆಲ್ಲ ಜ್ಞಾನ ಹೇಳಲಿಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಇದೆಲ್ಲ ಮಾಡ್ಬೇಕು, ಇವೆಲ್ಲ ಶಾಸ್ತ್ರ ಅಂತ ಒಂದು ಹೆಸರು ಕೊಟ್ಬಿಟ್ಟು ಎಲ್ಲರಿಗೂ ಉಡ್ದಾರ ಕಟ್ಟಿ ಬಂಧನ ಇಟ್ಬಿಟ್ರು. ಅದಕ್ಕೆ ಚಿಕ್ಕದ್ರಲ್ಲಿ ಮಕ್ಳು ಹುಟ್ಟಿದಾಗ ಏನು ಮಾಡ್ತಾರೆ, ಒಂದು ಕಾಲ್ಗೆಜ್ಜೆ ತರ್ತಾರೆ, ಇಲ್ಲ ಒಂದು ಉಡ್ದಾರ ತರ್ತಾರೆ, ಇಲ್ಲ ಒಂದು ಕಿವಿಗೆ ಓಲೆ ತರ್ತಾರೆ, ಅಥವಾ ಕೈಗಾದ್ರೂ ಕೂಡ ಏನಾದರೂ ಒಂದು ಬೆಳ್ಳಿ ಕಡಗ ಅವು ಇವು ಅಂತ ತಂದು ಹಾಕ್ತಾರೆ. ಈ ಕಾರಣ ಇಷ್ಟೇ. ಹಿಂದೆಲ್ಲ ಆಚರಣೆ ಮಾಡ್ಕೊಂಡು ಈ ಬನ್ನಿ ತರೋದು ಕೇಳಿದ್ರಂಗಂತಾರೆ. ಯಾಕೆ ಅಂದರೆ ಜೀವ ಬಂಧನ, ಆ ಜೀವ ದೇಹದಿಂದ ಹೊರಗಡೆ ಹೋಗ್ಬಾರ್ದು, ಏನು ಸಾವು ನೋವು ಆಗಬಾರ್ದು ಪಪ್ಪುಗೆ, ಮಗುಗೆ ಅಂತ ಹೇಳ್ಬಿಟ್ಟು ಅದು ಬಂಧನ ಮಾಡೋದು. ಹಾಗೆ ನೀವು ಕೂಡ ದೊಡ್ಡವರಾದ್ರೂ ಕೂಡ ಅಷ್ಟೇ, ನೀವು ಮಕ್ಕಳಾಗೇನೆ ನಿಮ್ಮ ಬಂಧನಗಳನ್ನು ನೀವು ಮಾಡ್ಕೋಬೇಕು. ಆಗಲೇ ಪೂರ್ಣ ಆಯಸ್ಸು ಇರಲಿಕ್ಕೆ ಸಾಧ್ಯ ಆಗುತ್ತೆ. ಈ ದೇಹಕ್ಕೆ ವಯಸ್ಸಾಗ್ಬೋದು, ಆದರೆ ಜೀವ ಈ ಮಗುನೋ ಅಥವಾ ಅದಕ್ಕೆ ಒಂದು ಸ್ವಲ್ಪ ದೊಡ್ಡ ಮಗುನೋ ಅಥವಾ ಯೌವನ ಅವಸ್ಥೆಯಲ್ಲಿ ಇತ್ತೋ ಅಥವಾ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಅವಸ್ಥೆಯಲ್ಲಿ ಇತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗಾಗಿ ನಿಮ್ಮ ಬಂಧನ ಎಂಬತಕ್ಕಂಥದ್ದನ್ನು ನೀವು ನಿರ್ಮಾಣ ಮಾಡಿಕೊಂಡ್ರೆ ಅದು ವಿಶೇಷವಾದಂಥ ನಾಭಿ ಕ್ಷೇತ್ರ. ಆಗ ಮೂಲಾಧಾರ ಚಕ್ರದಲ್ಲಿ ಶಕ್ತಿ ಡಿಸ್ಚಾರ್ಜ್ ಆಗೋದಿಲ್ಲ, ಅಂದರೆ ಹೊರಗಡೆ ಹೋಗೋದಿಲ್ಲ. ಆಗ ಜೀವ ನಾನು ಉಳ್ಕೋತೀನಿ ಅನ್ನೋ ಬಲ ಅದಕ್ಕಿರುತ್ತೆ. ಆಗ ಕೆಲಸ ಕಾರ್ಯಗಳನ್ನು ಮಾಡುತ್ತೆ, ಜೀವನದಲ್ಲಿ ಯಶಸ್ಸು ಕೂಡ ಇರುತ್ತೆ, ಆರೋಗ್ಯ ಅನುಕೂಲಗಳು ಕೂಡ ಲಭ್ಯ ಆಗ್ಲಿಕ್ಕೆ ಕಾರಣ ಆಗುತ್ತೆ. ಇಲ್ಲಾಂದ್ರೆ ಜೀವ ವ್ಯಥೆಗೊಳಪಟ್ಬಿಡುತ್ತೆ. ಬೇಕಾದ್ರೆ ನೀವು ನಾನು ಹೇಳ್ದೆ ಅಂತ ಅಲ್ಲ, ಇದೆಲ್ಲ ಡೇಂಜರ್, ಹೆವಿ ಡೇಂಜರು. ಏಕೆಂದರೆ ಅಂಥ ಸಂದರ್ಭ ಕಾಯ್ತಿದ್ದು ಯಾವ್ದಾದ್ರು ನೆಗೆಟಿವಿಟಿ ನಿಮ್ಮ ಮೇಲೆ ಅಟ್ಯಾಕ್ ಮಾಡಿ ಏನಾದ್ರು ಸಮಸ್ಯೆ ಉಂಟು ಮಾಡಿಬಿಟ್ರೆ ಕಷ್ಟ. ಯಾಕೆಂದ್ರೆ ಜೀವ ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕಾಗಲಿಲ್ಲ ಅಂದರೆ ದೇಹನ ಉಳಿಸ್ಕೊಳ್ಳೋದಿಲ್ಲ, ಆ ಮಗ ಮನುಷ್ಯ ಸತ್ತೋಗ್ಬಿಡ್ತಾರೆ. ಅದಕ್ಕೋಸ್ಕರ ಹಾಗೇನೆ ಬೇಕಾದರೆ ನೀವೊಂದು ಅರ್ಧ ಗಂಟೆ ಮನೆಯಲ್ಲಿ ಸುರಕ್ಷಿತವಾಗಿ ಇತ್ಕೊಂಡು ಒಂದು ಅರ್ಧ ಗಂಟೆ ಬೇಕಾದರೆ ನೀವು ಆ ರೀತಿಯಾಗಿ ಬಂಧನ ಇಲ್ಲದೆ ನಿಮ್ಮನ್ನು ನೀವು ಗಮನಿಸಿ, ಉಡ್ದಾರ ಇದು ಇಲ್ಲದೆ ಗಮನಿಸಿ. ಆ ಸಂದರ್ಭದಲ್ಲಿ ನಿಮಗೆ ಏನು ಅಂತ ಗೊತ್ತಾಗುತ್ತೆ. ಅದಕ್ಕೆ ಹೆಣ್ಮಕ್ಳಿಗೆ ಕೊರಳಿಗೆ ಚೈನು, ಕೈಯಿಗೆ ಬಳೆ, ಕಾಲಿಗೆ ಚೈನು, ಕಾಲಿಗೆ ಖಡ್ಗ, ಮೂಗಿಗೆ ಮೂಗುತಿ, ಕಿವಿಗೆ ಓಲೆ, ಇದೆಲ್ಲ ಕೂಡ ಅದೇ ಕಾರಣಕ್ಕೆ ಜೀವ ಬಂಧನ, ಜೀವನ ಇಡ್ಲಿಕ್ಕೆ, ದೇಹದೊಳಗಡೆ ಇಡ್ಲಿಕ್ಕೆ, ಅದು ಸಕ್ಷಮ ಇಡ್ಲಿಕ್ಕೆ ಒಂದು ಬಂಧನ. ಇದಕ್ಕೂ ಅದಕ್ಕೂ ಸಂಬಂಧ ಏನು? ಒಂದು ವಿಡಿಯೋ ಮಾಡಿಬಿಟ್ಟಿದ್ದೀನಿ ಹಿಂದೆ, ಈಗ 2 ವರ್ಷದ ಮುಂಚೆ, ಅದರಲ್ಲಿ ತುಂಬ ವಿವರಣಾತ್ಮಕವಾಗಿ ಹೇಳಿದ್ದೇನೆ. ಆಸಕ್ತಿ ಇರೋರು ಅವಶ್ಯವಾಗಿ ಅಲ್ಲಿ ಹುಡ್ಕೊಂಡು ಹೋಗ್ಬೇಕಾಗುತ್ತೆ, ಹೋಗಿ ಸ್ವಲ್ಪ ನೋಡಿ. ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸುರಕ್ಷಿತವಾಗಿರ್ತಕ್ಕಂಥ ಆಚರಣೆಯನ್ನು ಅವಶ್ಯವಾಗಿ ಪಾಲಿಸಿ. ಮುಂದಿನ ವಿಡಿಯೋದಲ್ಲಿ ಭೇಟಿ.